ಅವ್ವಾಗ ಫೋನ್ ಹಚ್ಚಾಕತ್ತೇನೆ, ಇಷ್ಟೊತ್ತತ್ತೆ ರಿಂಗ್ ಆಕತಿ, ಎತ್ತವಲ್ಲ. ಹಲೋ, ಹಾಂ ಹಲೋ, ಯಾರೇ? ಬೇವ ನಾನು ಬೇಕಂಗ ಯವ್ವ ಹೋ ಜೀವ ಬಂದಂಗಾತ್ ನೋಡು. ಅಲ್ಲ ಗಂಗ, ಫೋನ ಹಚ್ಚಿಲ್ಲ ಯಾಕ? ನನಗರ ಹಚ್ಚಾಕ್ ಬರೋದಿಲ್ಲ, ಯಾರಿಗಾರ ನೀ ಹಚ್ಚಪ್ಪ ನೀ ಹಚ್ಚಪ್ಪ ಅನ್ನೋದು. ಆ, ಒಟ್ಟ ಫೋನ ಹಚ್ಚಿಲ್ಲಲ್ಲ, ಎರಡು ದಿನ ಆತು. ಯಾಕ, ಏನ್ರ ಸಮಸ್ಯೆ ಆಗೈತ ಮತ್ತೆ? ಸಮಸ್ಯೆ ಏನಾಗಿಲ್ಲ, ನಾ ಮಾಡಾಕತ್ತೇನೆ ಸಮಸ್ಯೆನ. ಅಲ್ಲ ಚಂದಂಗ ಎಲ್ಲ ಹೊಂಟೈತಿ ಸುಮ್ಮನೆ ಆರಾಮಾಗಿ, ಮತ್ತೇನು ಮಾಡ್ಕೊಂಡೆ ಸಮಸ್ಯೆನ? ಏನಿಲ್ಲ, ಹಂಗ ಇವ್ರು ಬಿಟ್ರ ಅದಕ್ಕೆ ನಾನು ಮನ್ಯಾಗ ಅವ್ರು ಮಾಡಿದ್ದು ಏನು ತಿನ್ನಂಗಿಲ್ಲ, ಎಲ್ಲ ಬೇರೆ ಮಾಡ್ಕೊಂಡು ತಿನ್ನಕತ್ತೆ ನಾನು. ನಿನ್ ಗಂಡ ಏನಂದ? ಇವ್ರಿಗೆ ಇನ್ನೂ ಗೊತ್ತಿಲ್ಬೆ, ಹಂಗ ಸುಮ್ಮನೆ ಅವ್ರ ಊಟಕ್ಕೆ ಬಂದಾಗ ಮಾಡಿಟ್ಟಿದ್ದಾರೆ, ಹಚ್ಕೊಡತೇನಿ, ಅವ್ರ ಹಚ್ಕೊಡ್ತಿರ್ತಾರ. ನಾನು ಆರಾಮಿಲ್ಲ ಅಂತ ಗೊತ್ತೈತಲ್ಲ, ಕರೀದೇ ಇಲ್ಲ. ಊಟಕ್ಕೆ ಹಚ್ಚಾಕ ಒಂದು ಮಾತು ಕರಿತಾರ, ಹೋಲಿಲ್ಲ ಅಂದ್ರೆ ಹಾಗೆ ಗೌರ್ಯಾರ ಅತ್ತೆರ ಹಚ್ಚ ಕೊಟ್ಟಿರ್ತಾರ. ಹಂಗಾಗಿ ಅವ್ರಿಗೆ ಗೊತ್ತಿಲ್ಲ, ನನಗೆ ನಾ ಬೇರೆ ಮಾಡ್ಕೊಂತೀನಿ ಆತೆ ನೋಡುವ. ನೋಡ, ನಿನ್ನ ಗಂಡ ಗೊತ್ತಾತಂದ್ರೆ ಮತ್ತೆ ನಡನ ಮುರಿತಾನವ, ಎಷ್ಟು ಸಿಟ್ನೆ ಹೋದನವ ಗೊತ್ತೈತಿಲ್ಲ ನಿನಗೆ. ನಾನು ಎಲ್ಲ ಗಟ್ಟಿಯಾಗ ನಿಂತೇನೆ, ಕಾಯಿಯಾರ ಮುರಿಲಿ, ಕಾಲಾರ ಮುರಿಲಿ, ನಡಾರ ಮುರಿಲಿ, ನಾನು ಹತ್ರ ಎಲ್ಲಕ್ಕೂ ಗಟ್ಟಿಯಾಗಿ ನಿಂತೆ ನೋಡ್ಬೆ. ಏನು ಬೇವ ಎಲ್ಲಾರು ಸಾಕುಬೇಕು ಕುಡಿಯಾಗೈತಿ ಎಲ್ಲ ಅಲ್ಬೇ, ಎಲ್ಲಾರ ಒಂದು ಹೊರಗೆ ಹೋಗಂಗಿಲ್ಲ, ತಿನ್ನು ಮತ್ತು ಮನುಷ್ಯ ಬರಲಾರ್ದ ಮರಕ್ಕೆ ಬರ್ತದೆ. ಒಂದು ಪಾನಿಪುರಿ ತಿಂದು ಬಂದಿದ್ದಕ್ಕೆ ಯವ್ವ ಏನೋ ಇವ್ರು ಮನ್ ಮನೀದ ಆಸ್ತಿನ ಕಳ್ಕೊಂಡಂಗೆ ಮಾಡಿದ್ರೆ ಎರಡು ಸಾವಿರ ರೂಪಾಯಿ ದವಾಖಾನಿಗೆ ಇಟ್ಟು ಬಂದಿದ್ದಕ್ಕೆ ಅದನ್ನ ದೊಡ್ಡ ಇದು ಮಾಡ್ಬಿಟ್ರ ಆಕೆದ ಅಲ್ಲ ಬಿತ್ರಿ ನಮ್ಮನೆಗೆ. ನೀ ಏನು ಹಾಕಿದ ಈಗೆಲ್ಲ ರಾಜ ಬರ ಅಡ್ಗೆ ಮನೆ ತನಕ ಆಕಿನ ಎಲ್ಲ ಏನು ಆಕಿನ ಕೇಳಿ ಮಾಡ್ತಾರ. ಅಯ್ಯೋ ಅಯ್ಯೋ ಏನು ಅತ್ತಿ ಸೊಸಿ ಹೊಂದಾಣಿಕೆ ಏನು ತಾ ಅಯ್ಯೋ ನೋಡೋಕ್ಕಾಗಲ್ತು ಬಿಡೋದು. ಹೌದಾ? ಅಲ್ಲ ನಿನಗೆ ಏಟಿಟ್ರು ಬ್ಯಾಗ ಇಟ್ಟೇ ಇಲ್ಲ ಅಂತಿಲ್ಲ ನೀನು? ಅಲ್ವೇ ನೀನು ಅಂತಕ್ಕ ಒಂದಿಟ್ಟು ಫೋನ್ಯಾಗ ಮಾತಾಡಿದ್ರೆ ಮನಸ್ಸು ಸಮಾಧಾನ ಆಕತ್ತಂದ್ರೆ ನೀನು ಆಕಿನ ಕೂಡಿ ಏನು ಬಯ ಬೈತಿಲ್ ಬರೇ ಏನವ ನೀ ಇಡ್ತೇ ತಗೋ, ಆತು ಫೋನ್ ಇಡ್ತೇನೆ ಇಡ್ತೇನೆ. ಏ ಥೋ ತ ತ ತ ಕಟ್ ಮಾಡ್ಬಿಡ್ತಡಿ. ಏನು ಹೇಳತ್ತೇನೆ ನಾನು ನಿನ್ನ ಏನು ಹೇಳಿದ್ನೆ? ನಿಮ್ಮ ಅತ್ತಿ ಕೆಟ್ಟ ಬೇಡ, ಗಂಡ ಕೆಟ್ಟ ಬೇಡ, ಒಳ್ಳೆಕಾಗ್ನಿ ಅಂತ. ಅಲ್ಲ ನೀನು ಆಕೆಗೆ ಹಾಶ್ ಮಕ್ಕಳರಿಗೆ ಹಾಶ್ ಕೊಟ್ಟಂಗ ಆತ್ ನೀನು. ಮತ್ತು ನೀ ಹಿಂಗೆಲ್ಲ ಮಾಡಕತ್ತೆ, ಆಕಿ ಮತ್ತು ಅವ್ರ ಅತ್ತಿ ಹೇಳ್ದಂಗೆ ಕೇಳಿ ಅವ್ರನ್ನೆಲ್ಲ ಒಳಗೆ ಹಾಕೊಳಕತ್ತ ಕುಂದ್ರ ನೀ ಇಲ್ಲೇ ಚಿಪ್ಪ ಕೈಯಾಗ್ದಿರ ನಾಳೆ. ಆ, ಏನಾರ ಯಾಕೆ ಮಾಡೋಳ್ರಕ್ ಬಿಡು, ಹೆಂಗೂ ಮಾಡ್ಕೊಂಡು ತಿನ್ನಕತ್ತೇನೆ. ಈಗ ನಾಳೆ ಮತ್ತೇನಾರ ಅವ್ರ ಜೊತೆ ಒಕ್ಕಡಾಕತ್ ಕೆಲಸ ಮಾಡಕತ್ನಿ ಅಂದ್ರೆ ಮುಗಿದು ಹೋತೆ, ನಾನು ಬ್ಯಾರೆನ ಕಳ್ಸೋದಿಲ್ಲ ನಮ್ಮ ಅತ್ತಿ. ನಿನಗೆ ಏಟ್ ಹೇಳಿದ್ರು ಆಟ ಏನಾರ ಮಾಡ್ಕೊಂಡು ನಾ ಮನೆಗೆ ಬಂದು ಕುಂತ ನಾನು ಅಕ್ರ ಹೊಣೆ ಅಲ್ಲದಕ್ಕೆ. ನಾಳೆ ಮತ್ತೆ ನಿಮ್ಮ ಮತ್ತೆ ನನ್ನ ಮನೆತನ ಬಂದೆ ನೀ ಕಳ್ಸಿ ನಿನ್ನ ಮಗಳಿಗೆ ಅಂತ ಅಂದೆ ಮತ್ತೆ ನಾನು ಚಪ್ ಚಪ್ಪಲಿ ಹೊಡಿಬೇಕು ನಾಕಿ. ಮತ್ತೆ ಈಗ ಏನು ಮಾಡಲಿ ಅದನ್ನಾರ ಹೇಳ. ಅಲ್ಲೇ ನಿನ್ನ ಗಂಡನೇ ಅವರ ಅವನ ಪರ ಅದಾನ, ನೀನು ಇಲ್ಲೇ ಒಬ್ಬಗೆ ಕುಣ್ದಾಡಿದ್ರಾಕತ್ತಾನ ಅದೇ. ಚಂದ ಅವ್ರ ದಾರಿಲಿ ಹೋಗಿ ನಿನ್ನ ದಾರಿಲೇ ಕರ್ಕೋಬೇಕು ನೀನು. ನಿನಗೇನು ಹೇಳ್ಬಿದ್ರು ಆಟ ಬಿಡ ನಿನಗೆ. ಹಂಗಾರೆ ನಾನು ಏನ ಮಾಡಾಕತ್ತಿ ತಪ್ಪಂತೆ ನೀನು? ತಪ್ಪೇ ತಪ್ಪು, ನೀ ಮಾಡಾಕತ್ತಿದ್ದು ತಪ್ಪ ಅಲ್ಬೇ. ಮತ್ತು ನಾ ಏನು ಮಾಡಲಿ ಈಗ? ನನಗೀಗ ಆಗೋದಿಲ್ಲ ಬಿಡ ಅಂತ ಹೋಲ್ ಅಂತ ಹೋಗಿ ಬಿಡ ಹೋಗ್ ತಗೋ. ಆ ತಗೋ, ರೆಡಿ ಆಗಿ ಕುಂದ್ರೆ ಎಲ್ಲ ಲಗೇಜ್. ನಾಳೆ ನಿನ್ನ ಗಂಡ ಒದ್ದು ಹೊರಗೆ ಹಾಕಿದ್ನಂದ್ರ ತಲೆ ಮ್ಯಾಗ ಬಗಲಾಗ ಇಟ್ಕೊಂಬರಿ ಅಂತ ಸರ್ಬಿನ ಕಟ್ಕೊಂಡೆ ನಂಗೆ ಗಂಟೆಗ ಬೇ. ಆತು ಬೇ, ಇವ್ರು ಬಂದಂಗೆ ಆತು ಇಡ್ತಾನೆ ಫೋನ್. ಮತ್ತು ನಿನ್ನ ಜೊತೆ ಮಾತಾಡಕತ್ನಿ ಅಂದ್ರೆ ಮತ್ತೆ ರಗಳಿ ಮೂರು ಪಾಲ್ ಮಾಡ್ತಾರೆ, ಇಡ್ತಾನೆ ತೋ ನಾನು. ಆತ್ ತಗೋ, ಹೇಳಿದ್ದೆ ನೆನಪಿರ್ಲೇನ? ಹ್ಞೂ ಹ್ಞೂ ಆತು ಯಾವ ಆತು ಆತು.
ಗಂಗಾ.
ಓ ಬಂದ್ರೇನ? ಅಯ್ಯ ನಿಮ್ಗೆ ಫೋನ್ ಹಚ್ಚೈತಿ ನೋಡ್ರಿ ನಾನು.
ಗೊತ್ತೈತಿ ಗೊತ್ತೈತಿ, ನಿಮ್ಮ ಅವನ ಜೊತೆ ಮಾತಾಡಕತ್ತಿದ್ದ ನನಗೆ ಗೊತ್ತೈತಿ. ನಾನು ಆಗಲೇ ಬಂದು ಅರ್ಬಿ ಬೇರೆ ಉಟ್ಕೊಂಡು ಹೊರಗೆ ಅಲ್ಲಿ ಗಣಪತಿಗೆ ಏನು ನೋಡಕಂತ ಹೋಗಿ ಬಂದೇನೆ, ಇನ್ನೂ ನೀನು ಮುಗ್ದಿಲ್ಲ ಮಾತಾಡೋದು. ಹಾಂ, ಏನು ಕೆಲಸದ್ದು ಅದೇನು ನಿನಗೆ ಕಬರ್ ಗಿಬರ್ ಐತನ ಇಲ್ಲ ನಿನಗೆ? ಯಾರ್ದಾರ ಹೆದರಿಕಿ? ಆಕೆ ಒಬ್ಬೇಕೆ ಮಾಡಕತ್ತಾಳ ಈಗ ಗ- ಗೌರಿ. ಏನು ನಿಂಗೆ ಆರಾಮಿಲ್ಲ ಅನ್ಸುಟ್ಟು ಹೋಗಿ ಒಟ್ಟು ಆಸರ ಬೇಕು ಮಾಡ್ಬೇಕು ಅನ್ನೋದು ಏನಿಲ್ಲ ನಿಮ್ಗೆ. ನೀವು ಮಾಡೋದು ಹಂಗಾರೆ ಇರಲಿ, ನಮ್ಮ ಚಪ್ ಚಪ್ ಚಪ್ಪಲಿ ಹೊಡಸ್ತೀರಿ ನೀವು.
ಅಯ್ಯ ಅಯ್ಯ, ಮಾತಾಡಿದ್ರೆ ಏನಾತ್ ಬಿಡ್ರಿ. ಮತ್ತೆ ನಮ್ಮ ಅವನ ಜೊತೆ ಮಾತಾಡ್ಲಾರ್ದ ಯಾರ ಜೊತೆ ಮಾತಾಡ್ಲಾನ? ಆರಾಮಿಲ್ಲ ನಂಗೂ, ಆರಾಮಿದ್ರೆಲ್ಲ ನಾ ಮಾಡೋದಿಲ್ಲ ನಾಕಿ ಆರಾಮ ಇರ್ಲಾರ್ದಾಗ.
ಕುಂತಿರೋದು ನೋಡಿ ನೀನು ಉಪ್ರಿಗೆ ಮ್ಯಾಗ ಇಳಿತೀನಿ ಇಲ್ಲ ನಡಿ, ಊಟಕ್ಕೆ ಹಚ್ಕೊಡೇನ ಎಲ್ಲರಿಗೂ, ನಡಿ ಹೇಳ ಮ್ಯಾಗ.
ನನಗೆ ಆಗೋದಿಲ್ರಿ, ಅಲ್ಲೇ ಇಟ್ಟಿರ್ತಾರ ಮಾಡಿ ಹಚ್ಕೊಂಡ್ ತಿನ್ನೋರಿ. ನನಗಂಕರ ಆರಾಮಿಲ್ಲ, ನಂಗೆ ಆಗೋದಿಲ್ಲ. ನೋಡ್ ನೋಡ್ ನೋಡು, ಹೆಂಡತಿಗೆ ಆರಾಮಿಲ್ಲ, ಯಾರ ಮತ್ತೊಬ್ರು ಗಂಡುಗಳಾದ್ರೆ ಏ ಮಕ್ಕಳು ಆರಾಮಿಲ್ಲ ಇದ್ದಾರ ಮಾಡ್ತಾರ ಅಂತಾರ, ನೀ ಮಾತಾಡಿದಿರಿ.
ನೀನು ಒಂದನದ ಅಜ್ಜಿಗೆ ಅಡ್ಕೊಳ್ಳೋ ಅಜ್ಜಿ ಕತೆ ಹೇಳೋಣ ನನಗೆ. ಎಲ್ಲಾರ ಮನ್ಯಾಗ ಏನು ನಡಿತೈತೆ ನಂಗೆ ಗೊತ್ತಿಲ್ಲ, ನಮ್ಮ ಮನ್ಯಾಗ ಇದೆಲ್ಲ ನಡೀದಿಲ್ಲ. ಆರಾಮಿರ್ಲಾರ್ದಾಗ ಇಷ್ಟು ದಿನ ನೀನು ಆರಾಮ್ ತೊಗೊಂಡು ಮುಗೀತು. ಕುಂತು ಮಾತಾಡಕ್ಕೆ ನಿನಗೆ ಆರಾಮೈತಿ, ಹೋಗಿ ಎದ್ದು ಬಾಳೆ ಮಾಡಕ್ಕೆ ಕೆಲಸ ಮಾಡಕ್ಕೆ ನಿನಗೆ ಆರಾಮಿಲ್ಲ ಅಂದ್ರೆ ಹೆಂಗದ ಮತ್ತೆ? ನಡಿ, ನಿಂಗೆ ಗಂಟೆ ಮುಟ್ಟಿ ಕಟ್ಟು, ನೀ ಹಿಂಗಾದ್ರ ಬಗ್ಗೆ ಹರಿದಿಲ್ಲ. ನಿಮ್ಮ ಅವ್ಗ ನಿಮ್ಮ ಅಪ್ಪಗೆ ಫೋನ್ ಹಚ್ತೀನಿ, ನಾ ಬಂದು ಕರ್ಕೊಂಡು ಹೋಗಂತ ಹೇಳ್ಬಿಡ್ತೇನೆ ನಾನು.
ಏನ್ ನಮ್ಮ ಅವ್ವ ನಮ್ಮ ಅಪ್ಪಗೆ ಫೋನ್ ಹಚ್ತೀರಿ? ನಾನು ಬಗಲಾ ಸೀರೆ ಇಟ್ಕೊಂಬಂದೇನೆ? ಹಾಂ, ಅಗ್ನಿಸಾಕ್ಷಿಯಾಗಿ ಮನೆಗೆ ಸೊಸೆಯಾಗಿ ಬಂದೆ ನಾನು. ಏನು ಅಧಿಕಾರ ಇಲ್ಲ ನನಗೆ ಆರಾಮಿಲ್ಲ ಅಂದ್ರೆ ಆರಾಮ್ ತಗೋಬೇಕು ಏನಿಲ್ಲ, ಹಂಗ ಸಾಯಕತ್ರ ಮಾಡಂತ ಮಾಡೇ ಸಾಯನೋರ್ ಬಿಡು ನೀವು ಹಂಗ.
ಎಷ್ಟಾಗ್ಲ ಬಾಯ್ ಕಿಸ್ತ್ ಹೇಳಾಕತ್ತಿ? ಆ ಅಗ್ನಿ ಸಾಕ್ಷಿಯಾಗಿ ಕಟ್ಟಿ ಬಂದಿ, ನೀನು ಏನು ಬಗಲಾಗಿ ಸೀರೆ ಇಟ್ ಇಟ್ಕೊಂಬಂದಿ ಅಂತ ನಾ ಹೇಳೇ ಇಲ್ಲ. ಎದ್ದು ಹೋಗಿ ನೀ ಕೆಲಸ ಮಾಡಕ್ಕೆ ನಿನಗೆ ಇಷ್ಟು ಬೆಂಕಿ ಹತ್ತಾಕತ್ತ ನಿನ್ಗೆ ಹೇಳಿದ್ರ ಮಂದಿ ಮತ್ತೆ ಅವಕ್ಕೆ ದಿನ ಆತಲ್ಲ ನಿನಗೆ ಆರಾಮಿಲ್ದಾಗ ಒಂದು ತಿಂಗಳು ದಿನ ಆತ ಕೆಲಸ ಟಂಗ್ ಹಚ್ಚಿಬಿಟ್ಟು ನೀನು. ಮತ್ತೆ ಆ ಹುಡುಗಿನ ಮತ್ತೆ ಹಿಂಗೆ ನೀವು ತಗದ್ಲಂದ್ರೆ ಅವು ಮಾಡ್ಬೇಕು ಕೆಲಸ ಹಂಗಾರ?
ಯಾರು ಯಾಕೆ ಮಾಡಲಿ ನನಗೆ ಗೊತ್ತಿಲ್ಲ, ನನಗೆ ಆರಾಮಿಲ್ಲ, ನಾ ಆರಾಮ್ ತಗೋಬೇಕಷ್ಟೆ.
ನಡಿ ನೀ ಹಂಗಾರ ನಡಿ, ನೀ ನಡ್ದಬಿಡ ನೀನು ಈಗ ನಡಿ, ನೀ ವಸ್ತು ಬಸ್ ನೀ ಇಲ್ಲಿದ್ದ ಹಚ್ಚಬೇಡ ನನಗೆ. ಮೊದ್ಲ ದುಡ್ದು ಬಂದು ಹೊರಗೆ ನನಗೆ ಮೈಕೈ ಎಲ್ಲ ನುಸಾಕತ್ತವ, ನೀ ತಲೆ ಹಿಡಿಸಿದಿ. ಅಲ್ಲ, ಯಾರ ಗಂಡುಗಳು ಬಂದ್ರಂದ್ರೆ ನಕ್ಕೊಂತ ಬಂದು ಊಟಕ್ಕೆ ಕೊಡೋದು ಮಾಡೋದು ಇರ್ತೈತಿ, ನೀ ಬ ಕೊಳೆ ಬಿದ್ದು ಬಿಡ್ತಿ ಫೋನ್ ಹಿಡ್ಕೊಂಡು. ಹಾಂ
ಹೌದು ಹೌದು, ನಾ ಕೋಲ್ಯಾಗ ಫೋನ್ ಹಿಡ್ಕೊಂಡು ಬಿದ್ದಿದ್ ಕಾಣ್ತೈತಿ. ಆರಾಮಿ ಇಲ್ದರ್ಕಿನ ಮುಂಚೆಕ್ ನಾ ಏನು ಮಾಡಿದ್ ನಿಂಗೆ ಕಣ್ಣ ಕಂಡೇ ಇಲ್ಲ ಬಿಡು ನಿಮ್ಗೆ.
ನೋಡ ನೋಡ, ನೀನು ಭಾಳ ಹೊಳ್ಳಿ ಮಾತಾಡಕತ್ತಿ ನೀನು. ನೀ ಹಿಂಗಾದ್ರ ಮತ್ತೆ ನೋಡಿಲ್ಲ ಅಲ್ಲಿ ಇಟ್ಟ ಬಿಡ್ತೇನೆ ನಿನಗೆ, ನೋಡಿಲ್ಲ ಹನುಮಪ್ಪನ ಹಾಕತ್ತೀನಿ ಮಸಡಿ ಏನು?
ಹ್ಞೂ, ಮಾತತ್ತಿದ್ ಹೊಡಿತೀನಿ ಮುರಿತೀನಿ, ಇದೇ ಆತ್ ನಿಂದ. ಹಾಂ,
ಏನಲ್ಲೇ ನೀನು ಎಲ್ಲೇ ಹೋಗಿ ನೀನು? ನೀನು ನೋಡಿಲ್ಲ ನೀನು ಮತ್ತೆ ನನ್ನ ಬಾಯಾಗ ಮತ್ತೆ ನೋಡಿಲ್ಲ.
ಯಾಕ ನೀನು ಬಾಯ ಬೈಗಳು ಬಾಯ ಬರಾಕತ್ತಾವನ? ಬೈರಿ ಬೈರಿ, ಏನು ಹೊಸದಲ್ಲ ನನಗೇನು? ಯಾವಾಗ ನಿಮ್ಮ ಅವ್ವಂದ ನಿಮ್ಮ ಅಪ್ಪನ ಬಾಲ ಬಡಿಯವನ ಅದಿ ನೀನು, ನನಗೆಲ್ಲ ಗೊತ್ತೈತಿ. ಇಷ್ಟು ಆರಾಮಿಲ್ಲ ಅಂತಂದ್ರೆ ಹೆಂಗದಿ ಏನಂತ ಕೇಳೋದು ಯಾವ್ದಾನಿಲ್ಲ, ಮಾತಾಡಕ್ ಬಂದಿರ ನನಗೆ.
ನೋಡು ನೋಡಿಲ್ಲ, ನೀನು ಭಾಳ ಎದ್ದಿ ನೀನು, ಅಂಟ್ರ ಮಟ್ಟಿಗೆ ನೀ ಬಂದಿ ನೀನು. ಏನು ಹೊಳ್ಳಿ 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 ಮಾತಾಡಕತ್ತಿ ನೀನು? ಆಕಿ ಅವ್ವ ಭಾಳ ಮನುಷ್ಯಾಳ ಚಲೋ ಆಕಿ ಪಾಪ. ಏನು ನೀ ಮಾಡೋದು ಗಿರಾಗತ್ತಿ ನಾನು ಮುಂದೆ ಹೇಳೋದಿಲ್ಲ ಅಂದ್ರೂ ನೀ ಮಾಡೋದು ನನಗೇನು ಗೊತ್ತಿಲ್ಲ ಅಂತ ಮಾಡಿ ನೀನು. ಹಾಂ
ಹೌದು ಹೌದು, ನಿಮ್ಮ ಅವ್ವನ ಬಾ ಚಲೋ, ಇತ್ತಾಗ ನೆರೆಲ್ಲ ಕೆಟ್ಟರ ರಾಕ್ಷಸರುಗಳು, ಹೌದಿಲ್ಲ?
ನಂಗೆ ಹೇಳಿನಲ್ಲಿ ನಿನ್ನ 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 ನೋಡಿಲ್ಲ ಮತ್ತೆ ನಿನ್ನ ಹನುಮಪ್ಪನ ಮಾಡಿಸ್ಕೊಂತೀನಿ ಇವತ್ತು ಕಪಾಳನ.
ಸುರೇಶಪ್ಪ, ಏನದು ಬಾಯಿ?
ಏನಿಲ್ಲ ಬೇವ.
ಹೇಳೋಗ, ನಿಮ್ಮ ಬಂದ್ ನೋಡಿ ಹೇಳೋಗ ಪಿರಾದಿ. ಯಾಕಪ್ಪ ಏನು ಹೇಳ್ಬೇಕು ಪಿರಾದಿ ಅವ? ಹಾ, ನಿಮ್ಮ ಮಗ ಏನ ನನ್ನ ಗಂಟು ಮುಟ್ಟಿ ಕಟ್ಟಿ ಒದ್ದು ಹೊರಗೆ ಹಾಕ್ತಾನಂತ ನೋಡ್ರಿ. ಯಾಕ ನಾಳೆ ಬಾಳ ಉದ್ ಬಂದತ್ತ ನಿಂದ? ನಿಮ್ಮ ಮಗ ಅಂತ ಯಾಕ ನಿನ್ ಗಂಡ ಹೋದನ ಅಲ್ಲವ?
ಹಾ ಹೋಗ್ಲಿ ಬಿಡು, ಆರಾಮಿಲ್ಲ ಹೋಗ್ಲಿ ಬಿಡು. ನೀ ಮಾಡೋದು ಹೇಳ್ಬಾರ್ದು ಅವಂಗ, ಸುಳ ದುಡ್ದು ಬಂದಿರ್ತಾನ, ದನದ ಬಂದಿರ್ತಾರ ಅವ್ರು ದುಡ್ದು. ಗಂಡ್ಮಕ್ಳು ಯಾಕೆ ನಾವು ಹೆಣ್ಮಕ್ಳು ನೀವು ಮಾಡಿದ್ದೆಲ್ಲ ಇಂತಾರ ಹೇಳೋದು ಚಂದ ಅಲ್ಲದು ಚಡದ್ ಮಾತಂತಂದು ಬಿಟ್ರ ಎದ್ದಿ ಅನ್ನಿನ. ನಾನು ಕೇ ಇಷ್ಟೊತ್ತ ನಿಮ್ಮ ಬಾಯಿ ಹೊರಗೆ ಕೇಳಾಕತ್ತಲ್ಲಿ. ಹೋಲ್ ಬಿಡು, ಈಗ ಗಿರ್ಜವಾದ ಬಂದು ಕುಂತಿದ್ರು ಚಂದಲ್ಲ ನಿಮ್ಮ ಬಾಯಿಗೆ ಹತ್ತಿ ಮಂದಿ ಮುಂದೆ ನನ್ನ ಮಕ್ಳು ಮರ್ಯಾದೆ ಕಳಿಬಾರ್ದಂತಂದು ಹತ್ತಕೊಂಡು ಕುಂತೇನೆ ನಾನಲ್ಲಿ. ಹಾ
ಯವ್ವ, ನಾನು ಅನ್ನಕ್ಕೆ ಏನೋ ಅಂದಿಲ್ ಬೇಕಿಗೆ. ಫೋನ್ಯಾಗ ಮಾತಾಡ್ಕೊಂತ ಕುಂತಾಳ. ಒದ್ರಿದ್ರ ನಿಮ್ಗೆ ಫೋನ್ ಹಚ್ಚಕತ್ತೀನಿ ಅಂದ್. ಅವ್ರ ಅವನ ಜೊತೆ ಮಾತಾಡಕತ್ತಾಳ. ನಾನು ಹೊಳ್ಳಿ ಸತಿ ನೋಡಿಲ್ಲ. ಇಲ್ಲಿ ಬಂದು ಕೈಕಾಲ್ ಮೇಲೆ ತಗೊಂಬಂದು ಅರ್ಬಿ ಬದ್ಲಿಸಿ ನಾ ಹೊರಗೆ ಹೋಗಿ ಗಣಪತಿ ನಮಸ್ಕಾರ ಮಾಡಿ ಎಲ್ಲ ಬಂದು ಊಟಕ್ಕೆ ಹಚ್ಚಿ ಕೊಡು ಅಂತ ಕರೆದ್ರೆ ಇವತ್ತು ನಿನ್ನ ಮುಂದೆ ಹೇಳಾತೇನೆ ನಾನು ಇಕ್ಕಿದ ಹಕ್ಕಿಕತ್ತು. ಹೋಗಿ ಮಾಡಿಟ್ಟಾರಲ್ಲಿ ಹಚ್ಚಿಸ್ಕೋ ಅವ್ರ ಜೊತೆನ, ಇಲ್ಲ ನೀವು ಹಾಕೊಂತ ತಿನ್ರಿ, ನನಗೆ ಆರಾಮಿಲ್ಲ ಅಂತ ಹೇಳ್ತಾಳೆ ಈಕಿನ. ಏನು ಒತ್ತು ಹೊರಗೆ ಹೋಗಿಕಿನ ಅವ್ರ ಅವಾಗ ಹಿಂಗೆ ಬಿಟ್ರೆ ಬಗೆಹರಿದಿಲ್ ಬೇ. ಅವ್ರ ಅವಾಗ ಅವ್ರ ಅಪ್ಪಗ ಫೋನ್ ಹಚ್ಚು ಹಚ್ಚುನ್ ಬೇವ ನಾಳೆ ಹಚ್ಚಿ ಈಕಿದೇನು ಐತಲ್ಲ ಗಿರಾಕತಿ ಎಲ್ಲ ಹೇಳೋಣಂತೆ.
ಮಾಡಿಟ್ಟಿದ್ದ ಅವ ಹಚ್ಕೊಂಡ್ ತಿನ್ನೋದಾಗಿದ್ರ ನಿನ್ನ ಯಾಕೆ ಇಲ್ಲಿ ಮನೆಗೆ ಸೊಸಿ ಮಾಡ್ಕೊಂಡ್ ಬರ್ತಿತ್ತ? ನಿನಗೇನ್ರ ಒಂದು ಹೆದರಿಕಿ ಎಲ್ಲ ಆಕಿಗೆಲ್ಲ ಅವ್ರ ಈಕೆ ಅವ್ರ ಅವ್ಗ ಅವ್ರ ಅಪ್ಪಗೆ ಹೇಳೋದನ್ ಬಿಡ, ಅವ್ರ ಪಾಪ ಅವ್ರ ಅಪ್ಪಾರ ದೇವ್ರಂತಾರ, ಅವ್ರಿಗೆ ಮಾತಾಡಕ್ ಹೋಗುದಿಲ್ಲ. ದಿನ ಹೇತದ್ದು ಸಾರಿಸಿದ್ದೆಲ್ಲ ಅವ್ರ ಅವ್ವ ಫೋನ್ ಹಚ್ಚಿ ಹೇಳ್ತಾಳ ಈಕಿ. ಮತ್ತೆ ಆಕಿ ಫೋನ್ ಹಚ್ಚಿ ಕರ್ಸೋದು ಹಿಂಗೆ ಮಾಡಕತ್ತ ಅಂತ ಡೈರೆಕ್ಟಾಗಿ ಬಾ ಅಂತ ಹೇಳ್ಬಿಟ್ರಿ ಆಕಿಗೆ ಅವ್ರ ಅವ್ಗ. ಏನು ಎಲ್ಲಾರು ಬಂದಾಗಿ ನಾನು ಹೊರಗೆ ಹಾಕ್ಬೇಕಂತ ಪ್ಲಾನ್ ಮಾಡ್ಬಿಟ್ರಿ ಮತ್ತೆ? ಏನಂತ ತಿಳುವಳಿಕೆ ಮಾಡಿ ನೀನು ಅಲ್ಲ ಆಕಿ ಬುದ್ಧಿ ಹೇಳಕಂತ ನೀನ್ ನಿಂತಿ ಅಂತ ನಾ ಮಾಡಿದ್ರೆ ಆಕಿಗೆ ಹೊಡಿದು ಬಡಿದು ಮಾಡಕತ್ತಿಲ್ಲ ನೀನು. ಹಲ್ ಕಟ್ಟುಪಡೆ ಹೆಣ್ಮಕ್ಳ ಮ್ಯಾಗ ಕೈ ಎತ್ತದು ಮಾಡೋದು ಮಾಡ್ಬಾರ್ದು. ಹೋಗ ನೀ ಹೊರಗೆ, ನಡಿ ನಡಿ ನಡಿ.
ಬಿಡಬೇ ಇಲ್ಲಿ ನೀನು. ಈಕಿಗೆ ಭಾಳ ದಿವಸ ಆಗಿದ್ದು ಬಿಕ್ಸ್ ಬೀಳಾರ್ದ ಭಾಳ ಎದ್ದಾಳಿಕಿ. ಹಿರಿಯಾರ್ದು ಕಿರಿಯಾರ್ದು ಬಂದ್ ಗಂಟೆ ಗುಟ್ಟಕ್ಕೆ ಹಚ್ಕೊಡೋದಿಲ್ಲ, ಅತ್ತಿ ಮಾವ ಹೊಳ್ಳ ಅನ್ಕೊಂತ ಚಂದ ನೆಗನರ ಜೊತೆ ಹೊಂದೋದಿಲ್ಲ. ಕೂಡ್ ಕುಟುಂಬ ಐತೆ ಅಂದಾಗ ಎ- ಎಲ್ಲ ಏಳು ಬೀಳು ಸುಖ ಕಷ್ಟ ಎಲ್ಲ ಇರುದ ಬಂದಾಗಿಂದ ಇದ ಹಣೆ ಬರಣ ಆಕಿದೆ.
ನೀ ದೊಡ್ಡ ಹಿರೇ ಮನುಷ್ಯ ಆಗಿ ಹಂಗಾರ ನಾವ್ರ ಯಾಕಿರ್ಬೇಕು ಬಿಡ ಹಂಗಾರ. ನಿಮ್ಮವ್ವ ನಿಮ್ಮಪ್ಪ ಹೋಗ್ಬಿಡ್ತಾ ಎಲ್ಲ ವೃದ್ಧಾಶ್ರಮಕ್ಕೆ ಹೊಡ್ಕೊಂಡು ಬಡ್ಕೊಂಡು ಸತ್ಕೊಂತ ಹೋರ್ ನೀವು ಇಲ್ಲೇ ಏನ ನಮ್ಮನ್ನ ಹೊರಗೆ ಹಾಕ್ಬಿಡ್ರಿ ನೀವು. ನಾ ಇಲ್ಲಿ ನಿಂತೇನಿ ಹಿರೇತನ ಮಾಡಕ್ಕೆ ಯಾಕೆ ಕೈ ಮಾಡಕ್ ಹೋಗಿದ್ ನೀನು? ಹಾ
ಇಲ್ಲ, ನಾಳೆ ಫೋನ್ ಹಚ್ಚ ಬಿಡ್ತೇನೆ ಬಿ ಇವ್ರ ಅವ್ಗ ಇವ್ರ ಅಪ್ಪಗ ಬಂದು ಕರ್ಕೊಂಡು ಹೋಗ್ಲಿಕ್ಕಿನ. ಯಾವಾಗ ಸುಧಾರಿಸಿ ಬುದ್ಧಿ ಕಲಿತು ನಿಮ್ಮ ಮನ್ಯಾಗ ಇರ್ತೇನೆ ರೀ ನಾನು ಅತ್ತಿಯಾರ, ನಿಮ್ಮ ಮನ್ಯಾಗ ನಾ ಹೊಂದ್ಕೊಂತೀನಿ, ನೆಗೆನಾರ ಜೊತೆ ಮೈದ್ನಗು ಜೊತೆ ಅತ್ತಿ ಮಾವ ನಿಮ್ಮ ಚಂದ ನಾನು ಸೇವೆ ಮಾಡ್ಕೊಂಡಿರ್ತೇನೆ ರೀ, ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೇನೆ, ಹೊಂದ್ಕೊಂಡು ಹೋಗ್ತೀನಿ ರೀ. ಮೊದ್ಲು ಯಾರ ಜೊತೆ ಜಗಳ ತೆಗೆದು ಎರಡು ದಿವಸಕ್ಕೊಮ್ಮೆ ಆರಾಮಿಲ್ಲ ನೀವು ತಕೊಂಡು ಬೀಳಂಗಿಲ್ಲ ನಾನು ಅಂತಂದು ಯಾವಾಗ ಬುದ್ಧಿ ಕಲಿಸಿ ಬರ್ತಾ ಅಲಕಿ ತಿಳಿದ ಅವಾಗ ಬರ್ಲಿ ಬೇಕಿ ಮನೆಗೆ. ಹಾಂ.
ಹೋಗುವ ಹೋಗ, ಕಣ್ಣೀರ್ ಹಾಕ್ಬಿಡ್ತ ಮಕ್ಳು. ಹೋಗಿ ಮಕ ತಕೊಂಬ, ಊಟಕ್ಕೆ ಹಚ್ಚಾಗದ ನಿಮ್ಮ ತಂಗಿ ಊಟ ಮಾಡೋದಂತ ನಡಿ, ಮಕ ತಕೊಂಬ ನಡಿ. ಮತ್ತೆ ನಿನಗೇನು ಬೇರೆ ಹೇಳ್ಬೇಕಂದ್ರೆ ನಡಿ, ನೀನು ಮಕ ತಕೋ ನಡಿ, ಹೊರಗೆ ನಡಿ. ನೋಡ್ರಿ ಇವತ್ತಿನ ಕತೆ ಹೆಂಗಿತ್ತು. ನನ್ನ ಮಗ ಸೊಸಿ ಹಿಂಗೆ ಜಗಳ ಮಾಡಕತ್ತಿದ್ರು. ಹಂಗಾರಿ ಸಿಟ್ಟಿನ ಕೈಯಾಗ ಬುದ್ಧಿ ಕೊಡಬಾರ್ದು ಅನ್ನೋದು ಅಂತ ಒಂದು ಕೊಡಬಾರ್ದು ಅನ್ನೋ ಒಂದು ಕಥೆನ ನಾವು ಸನ್ನಿವೇಶನ ನಿಮ್ಮ ಮುಂದೆ ತರಕ್ಕೆ ಪ್ರಯತ್ನ ಮಾಡೇವ್ರಿ. ಇವತ್ತಿನ ಕತೆ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ನೋಡಕತ್ತಿದ್ದು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಮನೆತನ ಸಂಚಿಕೆಯನ್ನು ನೀವು ಬೆಳೆಸಬೇಕು, ಸಪೋರ್ಟ್ ಮಾಡಿರಿ. ಅದಕ್ಕೂ ಹಳ್ಳಿ ಜೀವನಕ್ಕೆ ಸಪೋರ್ಟ್ ಮಾಡಿದಾಗ ಮನೆತನ ಸಂಚಿಕೆಗೆ ಸಪೋರ್ಟ್ ಮಾಡಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ. ಇವತ್ತಿನ ಕತೆ ಹೆಂಗೈತೆ ಅಂತ ತಿಳಿಸೋದು ಮರಿಬೇಡ್ರಿ. ಮತ್ತೆ ಮುಂದಿನ ಕಥೆಯಾಗಿ ಬರ್ತೀವ್ರಿ. ನಮಸ್ಕಾರ ರೀ.